ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವೆಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಕಂತೀನಿ. ಮಾರ್ನಿಂಗು ಮೆಹಂದಿ ನೋಡ್ರಿ, ಏರೇ ಇಲ್ಲ, ಕಲರ್ ಬಂದಿಲ್ಲ, ನೋಡ್ತಾ ಇರ್ಬೋದು. ಈಗ ಆಮ್ಯಾಗ ಹೋಗ್ತಾ ಹೋಗ್ತಾ ಈವ್ನಿಂಗು ನೈಟ್ ಆದಂಗೆಲ್ಲ ಕಲರ್ ಬರ್ಬೋದು ಅಂತ ಅನ್ಕೊಂತೀನಿ. ಕಾವೇರಿ ಮೆಹಂದಿ ಚೆನ್ನಾಗಿರ್ತೈತಿ, ಬಟ್ ಕಾವೇರಿ ಮೆಹಂದಿ ಇರಲಿಲ್ಲ ಅಲ್ಲಿ, ಯಾವುದೇ ತಂದು ತೊಗೊಂಬಂದೆ. ಪ್ರತಿ ಸಲ ಕಾವೇರಿ ಮೆಹಂದಿ ಹಾಕ್ಕೊಂತಿದ್ವಿ, ಅಷ್ಟೊಂದು ಚೆನ್ನಾಗನ ಅನ್ಸವಲ್ದು. ನೋಡ್ರಿ, ಸ್ವಲ್ಪ ಲೈಟ್ ಲೈಟ್ ಆರೆಂಜ್ ಬಂದೈತಿ. ಹೆಂಗೈತಿ ಚನ್ಬಸ ಮೆಹಂದಿ? ಈಗ ಬಂದ ನೋಡ್ರಿ. ನಾನು ನೈಟ್ ಮಲಗು ಲೇಟ್ ಆಯ್ತಲ್ಲ, ಸೊ ಈಗ ಎದ್ದೇನೆ. ಮಕ್ಕಳು ಎದ್ದಿಲ್ಲ. ಅವರು ಲೇಟಾಗಿ ಎದ್ದೇಳೋಣ ಚಲೋ, ಅಂದ್ರೆ ಒಂದು ಕೆಲಸ ತಪ್ಪತ್ತಿ ಅವ್ರನ್ನ ನೋಡ್ಕೊಳ್ಳೋದು. ಸೊ ಅವ ಏನು ಮಾಡ್ಯಾನೋ ಗೊತ್ತಿಲ್ಲ. ಬಾನ ಅಂತೂ ಮಾಡಿದ್ದಂಗೆ ಅದ ಅಂತ ಅನಿಸ್ತೈತಿ. ಎಸ್, ಬಾನ ಒಂದಾಗೈತೆ ನೋಡ್ರಿ ಅಷ್ಟ. ಏನ ಆ ಫೇಸ್ ಪ್ಯಾಕ್ ಹಚ್ಕೊಳಕಂತೀನ?
ಇಲ್ಲ, ಬಿಟ್ಟಿನಿ.
ಅದು ಹೆಂಗ ಅನ್ನಿಸ್ತು ನಿನಗ? ಹಾಂ.
ಸೊ ಓಕೆ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ನಾ ಇವತ್ತು ತಂಗಿ ದೊಡ್ಡ ಕುಬ್ಸು ಬೈಕಿ ಬುತ್ತಿ ಒಯ್ಯೋದೈತಿ. ಹಿಂದಿನ ಪ್ರಿಪ್ರೇಷನ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ, ಏನೆಲ್ಲ ಮಾಡ್ಕೊಂಡೀವಿ ಬುತ್ತಿಗೆ ಅಂತೇಳಿ. ನಾ ಬುತ್ತಿ ಒಯ್ಯೋ ದಿನ ಏನೆಲ್ಲ ಮಾಡ್ಕೊಳೋದಿರ್ತೈತಿ ವೆರೈಟಿ ರೆಸಿಪೀಸ್ ಅಂತೇಳಿ ಇವತ್ತಿನ ವ್ಲಾಗ್ ಒಳಗೆ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ವ್ಲಾಗ್ನ ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ತಂಗಿ ನೋಡ್ರಿ, ಈಗ ಚಪಾತಿ ಮಾಡಕ ಹಿಟ್ಟು ನಾದಕತ್ತ. ಈಗ ನಾ ಇಲ್ಲಿ ಮೆಣಸಿನ್ಕಾಯಿ ತುಂಬ ಸೋಸಾಕಂತೀನಿ.
ಈಗ ಬುತ್ತಿಗೆ ಬಾನ ಒಂದಷ್ಟ ರೆಡಿ ಆಗೈತಿ, ಇನ್ನೂ ಏನೇನು ಅಡುಗೆ ಆಗಿಲ್ಲ. ಚಪಾತಿ ಮಾಡಕ್ಕಂಥೇಳಿ ಅವ್ವ ಹಿಟ್ಟು ಕೊಟ್ಟು ಹೋಗ್ಯಾಳ. ತಂಗಿ ಈಗ ಹಿಟ್ಟು ನಾದಕ್ಕಂತಾಳ. ಅದು ಸ್ವಲ್ಪ ಪ್ರಮಾಣದಾಗರ ಅಲ್ಲ ಚಪಾತಿ ಮಾಡೋದು, ಅದನ್ನು ಭಾಳಷ್ಟು ಪ್ರಮಾಣದಾಗನ ಮಾಡಬೇಕು. ಅಡುಗೆ ಎಲ್ಲ ಪೂರಾ ಮುಗಿಸ್ಕೊಂಡು ಹೋಗೋರಾಗ ಎಷ್ಟೊತ್ತಾಗುತ್ತೇನೋ ಗೊತ್ತಿಲ್ಲ. ಸೊ ಈಗಂತೂ ಸ್ಟಾರ್ಟ್ ಮಾಡೀವಿ.
ಏನು ನಿಮ್ಮ ಮಾಮನ ಕರ್ಚಿಕಾಯಿ ಅನ್ಸಕತ್ತೀನ?
ನೋಡ್ರಿ, ಹಸ್ಬೆಂಡ್ ಕರ್ಚಿಕಾಯಿ ಅನ್ಸಕತ್ತಾರ. 1200 ಹಾಕವಲ್ಲ ಅಂತ ಅನ್ಸತ್ ನನಗೆ. ನೋಡೋಣ ತಡಿ, ಅನಿಸ್ತೈತಲ್ಲ. ನಿಮ್ಮ ತಮ್ಮನ ಖರ್ಚಿಕಾಯಿ ಅನ್ಸಕತ್ತಿ ನೋಡು. ಪುಟ್ಟಿ ತಗೊಂಡನ, ಬಿಳಿ ಪುಟ್ಟಿ, ಬಿಳಿ ಪುಟ್ಟಿ ಆಗವಲ್ಲ.
ಹಸ್ಬೆಂಡ್ ಒಬ್ಬರ ಕರ್ಚಿಕಾಯಿ ಎಣ್ಸಕ್ಕಂತಿದ್ರು, ಅದಕ್ಕೆ ಈಗ ತಮ್ಮ ಮತ್ತು ಅವನು ಜಾಯ್ನ್ ಆಗ್ಯಾರ ನೋಡ್ರಿ ಕರ್ಚಿಕಾಯಿ ಎಣ್ಸಕ. ಮತ್ತು ಮೂರು ಮಂದಿ ಆಗಬಾರ್ದು ಅಂಥೇಳಿ ನನ್ನೂ ಕರೆದ್ರು ಕರ್ಚಿಕಾಯಿ ಎಣ್ಸಕ. ಮತ್ತು ನಾಲ್ಕು ಮಂದಿ ಆಗಬಾರ್ದು ಅಂತೇಳಿ ಮತ್ತು ಸಣ್ಣ ತಂಗಿ ಅದಾಳಲ್ಲ ಆಕಿನ ಒಟ್ಟು ಟೋಟಲ್ ಐದು ಮಂದಿ ಒಟ್ಟು ಕೈ ಹಚ್ಚಿದ್ವಿ ನೋಡ್ರಿ. ಅಂದ್ರೆ ಭಾಳ ಅದಾವಲ್ಲ ಕರ್ಚಿಕಾಯಿ, ಒಬ್ಬರೇ ಎಣ್ಸಿದ್ರೆ ಭಾಳತನ ಆಗುತ್ತೆ ಅಂಥೇಳಿ ಅರ್ಧಂಬರ್ಧ ಎಲ್ಲರೂ ಎಣಿಸಿ ಹೋದ್ರು, ಪುಟ್ಟ ಪೂರ ಮುಗಿಸ್ಲೇ ಇಲ್ಲ ಕರ್ಚಿಕಾಯಿ ಎಣ್ಸೋದು. ಈ ರೂಮ್ ಅಂಕರ್ ನೋಡ್ತಾ ಇರ್ಬೋದು ಫುಲ್ ಆಗಿಬಿಟ್ಟೈತಿ, ಬರೀ ಕರ್ಚಿಕಾಯಿ ರೊಟ್ಟಿಗನ ಆಗೈತಿ ಈ ರೂಮು. ಬಟ್ ಏನಂದ್ರೆ ರೂಮ್ ತುಂಬ ರೊಟ್ಟಿ ಮತ್ತು ಕರ್ಚಿಕಾಯಿ ತುಂಬಿದ್ರು 1200 ಕರ್ಚಿಕಾಯಿ ಆಗಬೇಕಾಗಿತ್ತು. 1200 ಕರ್ಚಿಕಾಯಿ ಆಗಲೇ ಇಲ್ಲ, ಒಂದು ಸ್ವಲ್ಪ ಕಮ್ಮಿ ಅದು. ರೊಟ್ಟಿ ಏನು ಆಗ್ಯಾವ ಬಿಡ್ರಿ, 600 ರೊಟ್ಟಿಗಿಂತ ಏನು ಹೆಚ್ಚನ ಆಗ್ಯಾವು. ಬಟ್ ಕರ್ಚಿಕಾಯಿನ ನಾನು ರಾತ್ರಿ ಮಾಡಬೇಕಾದ್ರೆ ನನಗೆ ಹೆಂಗೆ ಅನಿಸ್ತು ಅಂತಂದ್ರೆ ಒಂದು 2000 ಆಗ್ಬೋದು ಅಂತೇಳಿ ಅಂದ್ಕೊಂಡೆ. ಬಟ್ ಏನಂದ್ರೆ 1200 ಕರ್ಚಿಕಾಯಿ ಮಾಡೋ ಟಾರ್ಗೆಟ್ ಇತ್ತು, ಅಷ್ಟು ರೀಚ್ ಆಗಲಿಲ್ಲ, ಸ್ವಲ್ಪ ಕಮ್ಮಿ ಅದು. ನೈಟ್ ಕರ್ಚಿಕಾಯಿ ಮಾಡಬೇಕಾದ್ರೆ ತುಳಿ ಉಳಿತು, ಹಿಟ್ಟು ಖಾಲಿ ಆಗಿತ್ತು. ಸೊ ಮತ್ತೆ ಹಿಟ್ಟು ನಾದ್ಕೊಂಡು ಮತ್ತೆ ಕರ್ಚಿಕಾಯಿ ಮಾಡಿದ್ವಿ, ಮತ್ತೆ ತುಳಿ ಉಳಿತು, ಮತ್ತು ಮೂರು ಸಲ ಹಿಟ್ಟು ನಾದೋದಾಗತ್ತಾ ಅಂಥೇಳಿ ಮತ್ತೆ ಮಾಡೋಕ್ಕೆ ಹೋಗಲಿಲ್ಲ. ಸೊ ಅದಷ್ಟು ತುಳಿ ಮಾಡಿದ್ರೆ ಅಕ್ಕಿದ್ವು ಅಂತ ಅನ್ಸತ್ತ, ಆಗಲಿಲ್ಲ, ಏನು ಮಾಡೋಕ್ಕಾಗಲ್ಲ. ಮತ್ತು ಅವ ಎಣ್ಣೆ ಹೋಳಿಗೆ ಮಾಡ್ಯಾಳಲ್ಲ, ಅದು ಅದು ಸರಿ ಹೋಗುತ್ತಾ. ಓಕೆ ಫ್ರೆಂಡ್ಸ್, ಈಗ ತಂಗಿ ಚಪಾತಿ ಮಾಡಕತ್ತಾಳ. ಇಲ್ಲೇ ಮನೆ ಬಾಜುದಾರನ್ನ ಚಪಾತಿ ಮಾಡಕ್ಕೆ ಅಂತೇಳಿ ಒಬ್ಬರನ್ನ ಕರ್ಕೊಂಬಂದಿದ್ರು, ಅವರು ಸ್ವಲ್ಪ ಮಾಡಿಕೊಟ್ಟು ಹೋದರು. ಅವನು ಚಪಾತಿ ಹಿಟ್ಟು ನಾದ್ ಕೊಡಕತ್ತಾಳ. ನಾನು ಈಗ ಒಂದು ಸ್ವಲ್ಪ ಮನ್ಯಾಗ ಉಣ್ಣಾಕ ಮತ್ತು ತಮ್ಮಗ ಬುತ್ತಿ ಬೇಕಲ್ಲ, ಹೊಲ್ದಾಗಿರೋ ತಮ್ಮಗ, ಅವ್ನು ಪೂರ್ತಿಯಾಗ ಸ್ವಲ್ಪ ಪಲ್ಯ ಮಾಡಿದ್ರಾತು ಅಂತ ಕಾಳು ಪಲ್ಯ ಮಾಡಕ್ಕಂತೀನಿ. ಸೊ ಅದಷ್ಟು ಮಾಡಿ ಈಗ ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ ತುಂಬಿಸಿದ್ನಲ್ಲ, ಸೊ ಅವನು ಈಗ ಹುರ್ಕೊಳಕಂತೀನಿ ಪಲ್ಯಕ್ಕೆ ಮತ್ತು ಸಾರಿಗೆ ಅದು ಬೇಕಾಗತ್ತ. ಮೆಣ್ಸಿನ್ಕಾಯಿ ಹಂಗೆ ಬಿಟ್ರೆ ಅವೆಲ್ಲ ಒಣಗಿ ಬಿಡ್ತಾವೆ ಮತ್ತು ನಾಷ್ಟಾಕದು ಬರಂಗಿಲ್ಲ. ಹಿಂಗೆ ಹುರಿದು ಮಿಕ್ಸಿ ಮಾಡಿ ಇಟ್ಕೊಂಡ್ರೆ ನಾಷ್ಟಾಕ, ಸಾರಿಗೆ, ಪಲ್ಯಕ್ಕೆ ಎಲ್ಲದಕ್ಕೂ ಬರ್ತೈತಿ. ಸೊ ಅದನ್ನು ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡೆ. ನೆಕ್ಸ್ಟ್ ಈಗ ಪಲ್ಯ ಮಾಡಬೇಕು. ಪಲ್ಯ ಮಾಡೋಕೆ ಬೆಳ್ಳುಳ್ಳಿ ಜಜ್ಕೊಳಕಂತೀನಿ. ತಂಗಿ ಕುಬ್ಸಕ್ಕೆ ಮಾಡ್ಬೇಕು ಈಗ. ಅದ ಕುಬ್ಸಕ್ಕಂತೆ ಕಾಳು ನೆನೆಸಿಟ್ಟಿದ್ವಲ್ಲ, ಸೊ ನಿನ್ನೆ ಅವನ್ನ ಈಗ ಸ್ವಲ್ಪ ಮುಂಜಾನೆ ಪೂರ್ತಕ ಅಂಥೇಳಿ ಉಣ್ಣಾಕ ಮನ್ಯಾಗ ಬೇಕಲ್ಲ, ಸೊ ಅದು ಸ್ವಲ್ಪ ಮಾಡಿ ಉಳ್ಳಾಗಡ್ಡಿ ಮತ್ತು ಟಮಟೆನ ಹಾಕಿ ಮಾಡಿದ್ದೆ. ಈಗ ತಂಗಿ ಬುತ್ತಿಗೆ ಬೆಳ್ಳುಳ್ಳಿ ಹಾಕಿ ಮಾಡಾಕಂತೀನಿ, ಅಂದ್ರೆ ಪಲ್ಯ ಸ್ವಲ್ಪ ತಡಿತೈತಿ ಅಂತ. ಬುತ್ತಿಗೆ ಅದು ಮಾಡೋದಾದ್ರೆ ಬೆಳ್ಳುಳ್ಳಿನ ಹಾಕಿ ಮಾಡ್ತಾರೆ, ಉಳ್ಳಾಗಡ್ಡಿ ಟಮಟೆನ ಹಾಕಿ ಮಾಡಂಗಿಲ್ಲ, ಅದೇನ ತಡೆಯಂಗಿಲ್ಲ ಅಂತ ಪಲ್ಯ. ಸೊ ಈಗ ಮತ್ತು ಅವ್ವ ಮತ್ತು ತಂಗಿ ಇಬ್ಬರು ಕೂಡ್ಕೊಂಡು ಚಪಾತಿ ಮಾಡಾಕಂತಾರೆ ನೋಡ್ರಿ. ಇಷ್ಟೊತ್ತರೆಗೂ ತಂಗಿ ಚಪಾತಿ ಮಾಡಿದ್ಲು ಮನ್ಯಾಗ ಉಣ್ಣಾಕ, ಹೊಲಕ್ಕೆ, ಬುತ್ತಿಗೆ ಒಂದು ಸ್ವಲ್ಪ ಮತ್ತು ತಂಗಿ ಕುಬ್ಸಕ್ಕೂ ಅಂಥೇಳಿ ಮಾಡ್ಯಾಳ. ಭಾಳ ಮಾಡೋದೈತಿ ಚಪಾತಿ, ಮನ್ಯಾಗ ಉಣ್ಣಾಕ ಮಾಡಬೇಕು ಮತ್ತು ತಂಗಿ ಕುಬ್ಸಕ್ಕೆ ಮಾಡಬೇಕಲ್ಲ. ಸೊ ಹಂಗೆ ಅಕ್ಕಿಗೂ ತಂಗಿಗೆ ಸ್ವಲ್ಪ ಬ್ಯಾಕ್ ಪೇನ್ ಬಂತು, ಹಾಗಾಗಿ ಅವ್ವ ಒಂದು ಸ್ವಲ್ಪ ಮಾಡ್ತೀನಿ ಅಂತ ಈಗ ಸ್ವಲ್ಪ ಮಾಡಾಕತ್ತಾಳ. ಅತ್ತಾಗಿತ್ತಾಗ ಅಡ್ಡಾಡೋದನ ಆಗಂದೈತೆ ಅವ್ವಗ. ಓಕೆ, ಈಗ ಕಾಳು ಪಲ್ಯ ಮಾಡೋಕೆ ಒಗ್ಗರಣೆಗೆ ಎಲ್ಲ ರೆಡಿ ಮಾಡಿಟ್ಟು ಈಗ ಎಲ್ಲ ಕಾಳುಗಳ್ನು ತೊಗೊಂಬಂದು ಹೊರಗೆ ನೀರಾಗ ಸ್ವಚ್ಛಾಗಿ ತೊಳ್ಯಾಕಂತೀನಿ ನೋಡ್ರಿ. ಒಂಥರ ವಾಸನೆ ಬಂದಿರ್ತಾವೆ, ನೆನೆಸಿಟ್ಟಿರ್ತೀವಲ್ಲ, ಅದ್ರಾಗ ಬರೀ ಅವ್ವ ತಣ್ಣೀರಾಗ ನೆನೆಸಿಟ್ಟಿಲ್ಲ. ತಣ್ಣೀರಾಗ ನೆನೆಸಿಟ್ರೆ ಅಷ್ಟೊಂದು ವಾಸನೆ ಬರಂಗಿಲ್ಲ, ಬಿಸಿನೀರಿನಾಗ ನೆನೆಸಿಟ್ರಂಕರ್ ಭಯಂಕರ ವಾಸನೆ ಬರ್ತಾವೆ. ಸೊ ಒಂಥರ ಲೋ ಲೋ ಟೈಪ್ನ ಆಗಿರ್ತಾವೆ ಕಾಳುಗಳು. ಒಂದು ಸ್ವಲ್ಪ ಸ್ವಚ್ಛಗೆ ತೊಳೆದು ಮಾಡಿದ್ರಣ ಪಲ್ಯ ಚಲೋ ಆಗ್ತೈತಿ ಮತ್ತು ಪಲ್ಯನೂ ತಡಿತೈತಿ, ಹಿಂಗೆ ಜಲ್ದಿ ಹಳಸಂಗಿಲ್ಲ. ಸೊ ಈಗ ನೋಡ್ತಾ ಇರ್ಬೋದು, ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಕೊಟ್ಟೇನಿ. ಸ್ವಲ್ಪ ಉಳ್ಳಾಗಡ್ಡಿ ಟಮಟೆನ ಹಾಕಿ ಕೊಟ್ರೆ ಸ್ವಲ್ಪ ಎಲ್ಲ ಚೆನ್ನಾಗಿ ಇರ್ತೈತಿ, ಟೇಸ್ಟ್ ಆಕ್ಕೈತಿ. ಬೆಳ್ಳುಳ್ಳಿ ಹಾಕಿ ಮಾಡಿದಷ್ಟು ಇರಂಗಿಲ್ಲ. ಬರೀ ಖಾರ, ಉಪ್ಪು, ಅರ್ಶಿನ ಪುಡಿ, ಗರಂ ಮಸಾಲೆ ಇಷ್ಟ. ಅದಕ್ಕೆ ಕಾಳು ಪಲ್ಯಕ್ಕೆ ಅದು ರುಬ್ಬಿ ಅದು ಏನೂ ಹಾಕಂಗಿಲ್ಲ ನಮ್ಮ ಕಡೆ. ಕೊಬ್ಬರಿ ಅದು ಬೇರೆ ಕಡೆ ಎಲ್ಲ ಕೊಬ್ಬರಿ ಅದು ಹಾಕ್ತಾರೆ. ಸೊ ಈಗ ಪಲ್ಯ ಅಂತೂ ಮಾಡಿದ್ದಾಯ್ತು. ನೆಕ್ಸ್ಟ್ ಈಗ ಬಜ್ಜಿ ಮಾಡ್ಬೇಕು ನೋಡ್ರಿ. ಬಜ್ಜಿ ಮಾಡಾಕ ಅಂತೇಳಿ ಎಲ್ಲ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡ್ಕೊಳಕಂತೀನಿ, ಉಳ್ಳಾಗಡ್ಡೆ ಅದು. ಆ್ಯಂಡ್ ಇನ್ನೊಂದೇನಂದ್ರೆ ಫ್ರೆಂಡ್ಸ್, ಕಾಳು ಪಲ್ಯ ಮಾಡಕ್ಕೆ ಅಂತೇಳಿ ಕಾಳು ನೆನೆಸಿಟ್ಟಿದ್ವಲ್ಲ, ಅದ್ರೊಳಗೆ ಅರ್ವಿ ನಿನ್ನೆ 2 ರುಪೀಸ್ ಕಾಯಿನ್ ಹಾಕ್ಬಿಟ್ಟನ. ಎಷ್ಟು ಹುಡುಕಿದ್ರು ಅವು ಸಿಕ್ಕೇ ಇಲ್ಲ. ಸೊ 2 ರುಪಿ ಕಾಯಿನ್ ಹಾಕಿನಿ, ಕಾಯಿನ್ ಹಾಕಿನಿ ಅಂಥೇಳಿ ನಿನ್ನೆಯಿಂದ ಗಂಟು ಬಿದ್ದನ. ಸೊ ಪಲ್ಯ ಮಾಡಬೇಕಾದ್ರೆ ನೋಡಿದೆ, 2 ರುಪೀಸ್ ಕಾಯಿನ್ ಸಿಕ್ತು. ಸೊ ಮುಂಜಾನೆ ಎದ್ದುಗಟ್ಟಿನ ಬಂದು ಅದನ್ನ ಕೇಳಿದ, ನಂದು 2 ರುಪೀಸ್ ಕಾಯಿನ್ ಕೊಡ್ರಿ, ಅದ್ರ ಹುಡುಕಿ ಹಂಗೆ ಪಲ್ಯ ಮಾಡಬೇಡ್ರಿ ಅಂತೇಳಿ. ಇದೊಂದು ಕಾಮಿಡಿ ಹಾಕಂದ್ಬಿಟ್ಟಿತ್ತು ಮನೆಯೊಳಗೆ ಬೆಳಗ್ಗೆ ಬೆಳಗ್ಗೆನ.
ರೊಟ್ಟಿ ಅಂದ್ರೆ ಎನ್ಸಿಡೋಣ ಅಪ್ಪನ.
ನೀನ ಹೇಳವ.
ಯಪ್ಪ, ಆ ರೊಟ್ಟಿ ಎನಸಿಡ್ಬಾ ನೀನ.
ಹಂಗಿಲ್ಲ.
ಕರ್ಚಿಕಾಯಿ ಸ್ವಲ್ಪ ಎನ್ಸಿವಿ, ಇನ್ನೊಂದ್ ಸ್ವಲ್ಪ ಅದಾವು.
ಇದು ಹೊಲ್ಲಾಗ ಒಂದು ಒಲ್ಲಿತ್ತ ತಂದ್ರಿ?
ಇಲ್ಲ.
ಎಲ್ಲ ಒಲ್ಲೆ.
ಕಟ್ಟಾಕ ಒಲ್ಲಿತ್ತು ತಂದಲ್ಲಿ.
ಚಪಾತಿ ಅಂಕರ್ ಒಟ್ಟ ಮಾಡೋದು ಮುಗ್ಯನವಲ್ದ. ಒಟ್ಟು ಮಾಡಿದ್ದ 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 ಮಾಡಾಕಂತಾಳ ನಮ್ಮ ತಂಗಿ. ಆಕೆ ಅಂಕರ್ ಮಾಡಿ ಮಾಡಿ ಸಾಕಾಗೈತಿ. ಎಷ್ಟು ಮಾಡಿದ್ರು ಹಿಟ್ಟ ಖಾಲಿ ಆಗವಲ್ದಲ್ಲ ಅಂತೇಳಿ. ಮತ್ತು ಅವ್ವ ಮತ್ತೆ ಹಿಟ್ಟನ್ನ ಅದು ಕೊಟ್ಲು, ಸಾಲೋದಿಲ್ಲ ಅವು ಚಪಾತಿ ಅಂತೇಳಿ. ಅವ್ವ ಅತ್ತಾಗಿತ್ತಾಗ ಅಡ್ಡಾಡ್ದನ ಆಗನತ್ತೆ. ಅವಾಗ ಅವಾಗ ಸ್ವಲ್ಪ ಸ್ವಲ್ಪ ಕೈ ಜೋಡ್ಸಕ್ಕಂತಾಳ. ಒಂದಿನದು ಒದ್ರಾಕ ಹೋಗಕ್ಕಂತಾಳ, ಯಾಕಂದ್ರೆ ಬುತ್ತಿ ಒಯ್ಯೋದೈತಲ್ಲ. ಸೊ ನಾವು ಅಷ್ಟು ಮನೆನಾರಷ್ಟು ಹೋಗಂಗಿಲ್ಲ. ಊರಾಗ ಒಂದಷ್ಟು ಮಂದಿನ ಕರ್ಕೊಂಡು ಹೋಗೋದಿರ್ತೈತಿ ಬುತ್ತಿ ಒಯ್ಯಾಕ. ನಾವಲ್ಲೇ ನೀವು ಅಲ್ಲೇ ಅನ್ನಕಂತಾರ. ಯಾಕಂತಂದ್ರೆ ಅಲ್ಲಿ ಇವತ್ತು ವಸ್ತಿ ಇರ್ಬೇಕಾಗ್ತೈತಿ. ಬುತ್ತಿ ಒಯ್ಯಾಕೆ ಹೋದಾರ. ನಾಳೆ ಕುಬ್ಸ ಇರ್ತೈತಲ್ಲ, ಕುಬ್ಸ ಮಾಡಿದ್ನ ಒಟ್ಟಿಗೆ ಅವ್ರು ಇತ್ತಾಗ ಬರೋದು ಊರ ಕಡೆ. ಸೊ ಅಲ್ಲಿವರೆಗೂ ಅಲ್ಲೇ ಇರ್ಬೇಕಾಗ್ತೈತಿ. ಹಾಗಾಗಿ ನಾವಲ್ಲೇ ನೀವಲ್ಲೇ ದಗದೈತೆ ಅಂಥೇಳಿ. ಊರಾಗ ಬೇರೆ ಈಗ ಗುಡ್ಡ ದಗದ ಒಂದು ಹತ್ಬಿಟ್ಟೈತಿ. ಸೊ ಅದ್ರ ಸಲುವಾಗಿ ಬುತ್ತಿ ಕೊಡಕ್ಕೆ ಬರಕ್ಕೆ ಒಲ್ಲೆ ಅನ್ನಕಂತಾರ ನೋಡ್ರಿ. ಯಾರಾದ್ರೂ ಅಟ್ಲೀಸ್ಟ್ ಒಂದು ಇಬ್ಬರು ಏನಾದ್ರು ಕರ್ಕೊಂಡು ಹೋದ್ರ ಆತು ಅಂತೇಳಿ ಅಡ್ಡಾಡಿ ಅಡ್ಡಾಡಿ ಕರಿಯಾಕೆ ಹೋಗಕ್ಕಂತಾರ. ನೋಡಬೇಕು ಯಾರ್ಯಾರು ಬರ್ತಾರ ಅಂತೇಳಿ. ಅವೊಂದು ಅರ್ಧಕ್ಕರ್ಧ ಟೈಮ್ ಅಲ್ಲೇ ಹೋಯ್ತು. ಸೊ ಈಗ ಫೈನಲಿ ನಾನು ಬಜ್ಜಿ ಮಾಡೋದು ಮುಗೀತು ನೋಡ್ರಿ. ಬಜ್ಜಿ ಮಾಡಿದೆ. ಬಜ್ಜಿ ಅಂತೂ ಸಖತ್ ಟೇಸ್ಟ್ ಚೆನ್ನಾಗಾಗಿದ್ವು. ಗುಂಡು ಬಜ್ಜಿ ನನ್ನ ಫೇವ್ರೇಟು. ಬಟ್ ಏನಂದ್ರೆ ತಿನ್ನಬೇಕು ಅಂಥೇಳಿ ಅನ್ನಿಸ್ಲೇ ಇಲ್ಲ. ಯಾಕಂದ್ರೆ ಬಜ್ಜಿ ನಾನಾ ಮಾಡಿದ್ನಲ್ಲ, ಬಜ್ಜಿ ಮಾಡಬೇಕಾದ್ರೆ ಅದ್ರ ಹೊಗ್ಗೆ ಎಲ್ಲ ಕುಡ್ದಿನಲ್ಲ. ಸೊ ಹಂಗಾಗಿ ಬಜ್ಜಿ ತಿನ್ನಬೇಕು ಅಂತೇಳಿ ಆ ಫೀಲ ಬರಲಿಲ್ಲ. ಕುಬ್ಸದ ಬುತ್ತಿ ಪೂರ್ತಕ ಅಷ್ಟ ಮಾಡೈತಿ, ಭಾಳ ಏನು ಮಾಡಿಲ್ಲ. ತಮ್ಮನೂ ಹೊಲಾಗಿದ್ದ ಬಂದಿದ್ದ, ಅವಾಗೊಂದೆರಡು ಅವಾಗೊಂದೆರಡು ಅಷ್ಟು ಹಾಕಿ ಕೊಟ್ಟೈತಿ. ಎಲ್ಲರೂ ಒಂದೆರಡೆರಡು ಅಷ್ಟು ಟೇಸ್ಟ್ ಮಾಡಿದ್ವಿ. ಸೊ ಈಗ ನೋಡ್ತಾ ಇರ್ಬೋದು, ನೆಕ್ಸ್ಟ್ ಏನು ಮಾಡಕ್ಕಂತಾರ ಅಂತ ಅಂದ್ರೆ ಈಗ ಹಿಟ್ಟಿನ ಪಲ್ಯ ಮಾಡಕ್ಕಂತಾರ ನೋಡ್ರಿ.
ಸಾಕು ಸಾಕು, ಇನ್ನ ಆರಿನ ಕಟ್ಟೆ ಆಗತ್ತ. ಸಾಕು, ಯಾವ ಹಿಟ್ಟು ಹಾಕ್ಬೇಡ. ಇದು ಎಣ್ಣೆ ಹಚ್ಚಿರ್ಲ ಪರತಕ್ಕ.
ಇದಕ್ಕೇನಂತಾರ? ಜುನ್ಕ ಅಂತಾರೆ, ಹಿಟ್ಟಿನ ಪಲ್ಯ ಅಂತಾರೆ, ಏನಂತೀರಿ? ಹಿಟ್ಟಿನ ಪಲ್ಯ.
ಜಿನಕ ಬ್ಯಾರೆ ಅದು.
ಜುನ್ಕ ಅಂದ್ರೆ ಇದ ಇದ್ರಿ ತಾಟೆಗೆ ಹಾಕಿ ಇದನ್ನ ಕಟ್ ಮಾಡ್ತಾರ, ಅದಕ್ಕ ಜುನ್ಕ ಅಂತಾರ.
ಸಾಕ.
ನಾ ತೊಲ್ಲಿ ಮ್ಯಾಗ ಇಡ್ತೀರನ? ಮುಚ್ಚ್ರಿ, ಮುಚ್ಚ್ರಿ, ಹಂಗಾರ ಆಳತೈತಿ.
ಅನ್ಲಿಕ್ಕೆ ಯಾಕದ ಅರ್ಬಿ ಸ್ವಚ್ಛ.
ಸುಡ್ತೈತಿ. ಕೈ ಒಳ್ಳೆ ತಗೋರಿ.
ಇನ್ನೊಂದು ಪರ ತಗೋಬೇಕು.
ಇನ್ನೊಂದು ಪರಾಟ ಆಗ್ಬೇಕು, ಮತ್ತೊಂದಿಟ್ಟು ಒಟ್ಟು ನಾಲ್ಕು ಆಗ್ಬೇಕು ಅದು.
ಈಗ ನಾಲ್ಕು ಮಾಡೀನಿ, ಗಂಗಾ ಹಿಡಿದೀನಿ.
ನೋಡ್ರಿ ಫ್ರೆಂಡ್ಸ್, ತಂಗಿ ಕುಬ್ಸಕ್ಕ ಹಿಟ್ಟಿನ ಪಲ್ಯನೂ ರೆಡಿ ಆಯಿತು. ಸೊ ಇದು ಲಾಸ್ಟ್ ಪ್ರಿಪ್ರೇಷನ್ ನೋಡ್ರಿ. ಎಲ್ಲ ಅಡುಗೆ ಕೆಲಸ ಪೂರ ಮುಗೀತು, ಇನ್ನು ರೆಡಿಯಾಗಿ ಹೊರಡಬೇಕು. ನೆಕ್ಸ್ಟ್ ಈಗ ನೋಡ್ರಿ, ಬುತ್ತಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡಕ್ಕಂತೀವಿ. ಕಾಳು ಪಲ್ಯ ಏನು ಮಾಡೈತಲ್ಲ, ಆ ಪಲ್ಯನ ಈಗ ಅವ್ವ ಒಂದು ಬುಟ್ಟಿಗೆ ಹಾಕಕ್ಕಂತಾಳ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಇನ್ನು ಜುನ್ಕ ಅಂತಿರೋ ಹಿಟ್ಟಿನ ಪಲ್ಯ ಅಂತಿರೋ ನೀವೇನಂತಿರೋ ಗೊತ್ತಿಲ್ಲ. ನಮ್ಮ ಮನ್ಯಾಗಂತೂ ಹಿಟ್ಟಿನ ಪಲ್ಯ ಅಂತಂದು ಹೇಳಿದ್ರು ನೋಡ್ರಿ. ಅದನ್ನು ಒಂದು ತಾಟಿಗೆಲ್ಲ ಹಾಕಿ ಬಡೋದು. ನಾವು ಹೆಂಗೆ ಅಂಟು ಹೆಂಗೆ ಕಟ್ ಮಾಡ್ತೀವಿ ಹಂಗೆ ಕಟ್ ಮಾಡಿ ಅದನ್ನು ಒಂದು ಬುಟ್ಟಿಗೆ ತುಂಬಿಸಿಟ್ಟಿವಿ. ಆ್ಯಂಡ್ ಬಾನಾನು ಒಂದು ಬುಟ್ಟಿಗೆ ಹಾಕಿಟ್ಟೈತಿ. ಇಲ್ಲಿಗ ಒಂದಷ್ಟು ಕರ್ಚಿಕಾಯಿನೂ ಇನ್ನೂ ಎನ್ಸು ಇದ್ದು, ಪೂರಾ ಮುಗಿಸಿದ್ದಿಲ್ಲ ಎನ್ಸೋದು. ಸೊ ಅವನು ಎನಿಸಿ ಎಲ್ಲ ಕಂಪ್ಲೀಟ್ ಮಾಡಿದೆ. ಎರಡು ಬುಟ್ಟಿಗೆ ಹಾಕ್ಯಾನಿ. ಒಟ್ಟು 500 ಹಂಗೆ ಎರಡು ಬುಟ್ಟಿಗೆ ಹಾಕೈತೆ ನೋಡ್ರಿ ಕರ್ಚಿಕಾಯಿ. ಅದ್ರ ಮ್ಯಾಗ ಮತ್ತು ಚಪಾತಿ ಮಾಡೀವಲ್ಲ, ಆ ಚಪಾತಿ ಇಟ್ಟೈತಿ ಕರ್ಚಿಕಾಯಿ ಮ್ಯಾಗ. ಆ್ಯಂಡ್ ಚಪಾತಿ ಮ್ಯಾಗ ಈಗ ರೊಟ್ಟಿ ಇಡಾಕಂತೀವಿ. ಈಗ ಬುತ್ತಿ ಕಟ್ಟೋದನ್ನ ಒಂದು ದೊಡ್ಡ ತಲೆಬೇನೆ ಆಗ್ಬಿಟ್ಟೈತೆ ನೋಡ್ರಿ, ಹೆಂಗೆ ಹೆಂಗೆ ಕಟ್ಟೋದು ಬುತ್ತಿನ ಅಂಥೇಳಿ. ಬುತ್ತಿ ಏನೋ ಮಾಡೋದು ಮಾಡಿಬಿಡ್ತೀವಿ, ಆದ್ರೆ ಅವನ್ನ ಬುತ್ತಿ ಕಟ್ಟೋದನ್ನ ಒಂದು ದೊಡ್ಡ ತಲೆಬೇನೆ. ಯಾಕಂದ್ರೆ ಐದು ಬುತ್ತಿ ಮಾಡ್ಬೇಕು ಅನ್ನೋದು ಹಿಂಗಿರ್ತೈತಿ ಅದು. ಒಟ್ಟು ಐದು ಬುತ್ತಿ ಆಗಬೇಕು. ಈಗ ಎರಡು ಬುತ್ತಿ ಅಂತೂ ಆಗೈತಿ. ಎರಡು ಬುತ್ತಿ ಒಳಗೆ ರೊಟ್ಟಿ, ಕರ್ಚಿಕಾಯಿ ಮತ್ತು ಕಡುಬು ಎರಡು ಬುಟ್ಟಿ ಒಳಗೆ ತುಂಬಿಸಿಟ್ಟಿವಿ. ಅದು ಎರಡು ಬುತ್ತಿ ಆಯಿತು. ಇನ್ನು ನೆಕ್ಸ್ಟು ಡ್ರಮ್ ಒಳಗೆ ರೊಟ್ಟಿ ಇಡಾಕಂತೀವಿ ಒಂದಷ್ಟು. ಡ್ರಮ್ ಒಳಗೆ ಅಷ್ಟು ಅಷ್ಟು ರೊಟ್ಟಿ ಹಿಡ್ಸಂಗಿಲ್ಲ ಅಂತೇಳಿ ಆ ಚಪಾತಿ ಮ್ಯಾಗನ ಒಂದಷ್ಟು ಇಟ್ವಿ. ಸೊ ಒಂದು ಎರಡು ಬುತ್ತಿ ಮತ್ತು ಇದೊಂದು ಡ್ರಮ್ನಾಗ ಒಂದು ಅಷ್ಟು ರೊಟ್ಟಿ ಇಟ್ಟೈತಲ್ಲ, ಇದೊಂದು ಮೂರು ಬುತ್ತಿ. ಇನ್ನು ಎರಡು ಬುತ್ತಿ ಅಷ್ಟ ಮಾಡಬೇಕು. ಇನ್ನು ನೋಡಿದ್ರೆ ಬಾನದ ಬುಟ್ಟಿ ಐತಿ, ಎರಡು ಪಲ್ಯದ ಬುಟ್ಟಿ ಅದಾವು. ಎಣ್ಣೆ ಹೋಳ್ಗೆ ಮಾಡ್ಯಾಳ ಅದೊಂದು ಡಬ್ಬಿ, ಚಕ್ಲಿ ಮಾಡ್ಯಾಳ ಅದೊಂದು ಡಬ್ಬಿ, ಚಟ್ನಿ ಪುಡಿ ಆ್ಯಂಡ್ ಬಜ್ಜಿ. ಸೊ ಇವನ್ನೆಲ್ಲ ಹೆಂಗೆ ಹೆಂಗೆ ಕಟ್ತಾರೆ ಏನೋ ಗೊತ್ತಿಲ್ಲ. ಸೊ ಇವತ್ತಿನ ವ್ಲಾಗ್ ಒಳಗೆ ಹಿಂಗೆ ದೊಡ್ಡ ದೊಡ್ಡ ಬುತ್ತಿ ಎಲ್ಲ ಯಾವ ಟೈಪ್ ಕಟ್ಟೋದು ಅಂಥೇಳಿ. ಸೊ ಇವತ್ತಿನ ವ್ಲಾಗ್ ಒಳಗೆ ಕ್ವಿಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡೀನಿ. ಸೊ ರೊಟ್ಟಿ ಇದ್ದು ಅಂತಂದ್ರೆ ಇದಕ್ಕಿಂತ ದೊಡ್ಡ ಡ್ರಮ್ ಇತ್ತಂದ್ರೆ ದೊಡ್ಡ ಡ್ರಮ್ ಒಳಗೆ ಇಟ್ಕೋಬೋದು. ಸೊ ನಾವೇನೀಗ ಕರ್ಚಿಕಾಯಿ ಎರಡು ಬುಟ್ಟಿಗೆ ಹಾಕ್ಯವಲ್ಲ, ಸೊ ಆ ರೀತಿ ಎರಡು ಬುಟ್ಟಿಗೆ ಕರ್ಚಿಕಾಯಿ ಹಾಕಿ ಮ್ಯಾಗ ಚಪಾತಿ ಹಾಕಿ ಅದ್ರ ಮ್ಯಾಗ ರೊಟ್ಟಿ ಇಟ್ಬಿಟ್ರೆ ಅಲ್ಲಿ ಮೂರು ಬುತ್ತಿ ಅದು ನೋಡ್ರಿ. ನೆಕ್ಸ್ಟ್ ಈಗ ಡಬ್ಬಿ ಒಳಗೆ ಚಕ್ಲಿ ಹಾಕ್ಯಾಳ, ಅದ್ರ ಮ್ಯಾಗನ ಒಂದು ಹಾಳೆ ಹಾಕಿ ಅದ್ರ ಮ್ಯಾಗ ಬಜ್ಜಿ ಹಾಕೈತಿ. ಮತ್ತು ಇನ್ನೊಂದು ಎಣ್ಣೆ ಹೋಳ್ಗೆ ಡಬ್ಬಿ, ಅದ್ರ ಮ್ಯಾಗನ ಚಟ್ನಿ ಪುಡಿ ಇಟ್ಟು, ಸೊ ಇದಿಷ್ಟು ಪ್ಯಾಕ್ ಮಾಡೀವಿ ಈಗ. ಸೊ ನೋಡ್ತಾ ಇರ್ಬೋದು. ಇವೆರಡು ಬಾಕ್ಸ್ನು ಈಗ ಬಾನದ ಬುಟ್ಟಿ ಮ್ಯಾಗರ ಇಲ್ಲ ಅಂತಂದ್ರೆ ಕಾಳು ಪಲ್ಯ ಬುಟ್ಟಿ ಮ್ಯಾಗರ ಇಟ್ಟು ಕಟ್ಟಿದ್ರಾತು ಅಂತ ಪ್ಲ್ಯಾನ್ ಮಾಡ್ಯಾರ. ಇನ್ನು ಹಿಟ್ಟಿನ ಪಲ್ಯ ಅದನ್ನಂತೂ ಸಪ್ರೇಟಾಗಿ ಕಟ್ತಾರ ಅಂತ, ಯಾಕಂತಂದ್ರೆ ಡೈಮಂಡ್ ಶೇಪ್ನ್ಯಾಗ ಕಟ್ ಮಾಡೈತಲ್ಲ, ಸೊ ಅದ್ರ ಮ್ಯಾಗ ಏನಾದರೂ ಇಟ್ಟು ಕಟ್ಟಿದ್ರ ಶೇಪ್ ಹೋಗ್ಬಿಡ್ತೈತಿ ಅಂತೇಳಿ. ಸೊ ಟೋಟಲ್ ಐದು ಬುತ್ತಿ ಆದವು ನೋಡ್ರಿ. ಈಗ ಕಟ್ಟಕಂತಾರ. ಕಟ್ಟುವಾಗ ವೈಟ್ ಬಟ್ಟೆಯಿಂದನ ಕಟ್ಟಬೇಕಾಗ್ತೈತಿ ಬುತ್ತಿನ, ಕಲರ್ ಬಟ್ಟೆಯಿಂದ ಕಟ್ಟಂಗಿಲ್ಲ ಯಾವುದೇ ಬುತ್ತಿ ಆಗಲಿ. ಅದು ಸ್ಪೆಷಲಿ ಈ ಥರ ಶುಭ ಕಾರ್ಯಗಳಿಗೆ ಬುತ್ತಿ ತೊಗೊಂಡು ಹೋಗೋದಿದ್ದಾಗ ಬಿಳಿ ಬಟ್ಟೆಯಿಂದನ ಬುತ್ತಿನ ಕಟ್ಟಬೇಕಾಗ್ತೈತಿ ನೋಡ್ರಿ. ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ಲು. ನಮ್ಮ ಕಡೆನ ಐತಿದು ಬುತ್ತಿ ಎಲ್ಲ ಕಟ್ಟೋದು, ಈ ಥರ ಪದ್ಧತಿ ಸಂಪ್ರದಾಯ ಎಲ್ಲ. ಬೇರೆ ಕಡೆ ಎಲ್ಲ ಇಲ್ಲ ಅಂತ ಅನ್ಕೊಂತೀನಿ. ಇತ್ತು ಅಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಿಮ್ಮ ಕಡೆ ಎಲ್ಲ ಯಾವ ರೀತಿ ಎಲ್ಲ ಪದ್ಧತಿ ಸಂಪ್ರದಾಯ ಐತಿ ಈ ಥರ ಸೀಮಂತ ಕಾರ್ಯದಲ್ಲಿ ಅಂತ. ಬಾವಿ. ಆರಾಮದಿ ನೀನು? ಆಕಿನ ಹೆಸರು ಶಾಂತನ ನೋಡು.
ಈ ಮನಿ ಆಚೆ ಕಡೆ ಇದ್ರಲ್ಲ ಬಾಡಿಗೆ ಅವಾಗ, ಈ ಮನಿ ಕಟ್ಸುವಾಗ ಗಾಡಿ ತಗೊಂಡ್ಬಂದ್ರು. ಇಬ್ಬರ ಬಂದಿದ್ದು.
ಸೊ ಈಗ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಆಲ್ರೆಡಿ ಯಾರು ಬಂದಾರ ಅಂಥೇಳಿ. ಸೊ ತಂಗಿ ಗಂಡನ ಮನೆಯವ್ರು ಬಂದಾರ, ನಮ್ಮನ್ನೆಲ್ಲ ಕರ್ಕೊಂಡು ಹೋಗಕ ಅಂತೇಳಿ, ಬೈಕಿ ಬುತ್ತಿ ತೊಗೊಂಡು ಹೋಗಕ ಅಂತ. ಸೊ ಬಂದಿರೋ ಟೈಮ್ನಾಗ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಕರೆಕ್ಟಾಗಿ ಬುತ್ತಿ ಕಟ್ಟೋ ಟೈಮಿಗನ ಬಂದಾರ ನೋಡ್ರಿ. ಇನ್ನು ರೆಡಿ ಆಗ್ಬೇಕಷ್ಟ. ನಾನು ಈಗ ರೆಡಿ ಹಾಕಂತೇಳಿ ಹೋಗೀನಿ. ಸೊ ಅಪ್ಪ ಮತ್ತು ಹಸ್ಬೆಂಡ್, ಅವ್ವ ಎಲ್ಲ ಬುತ್ತಿ ಕಟ್ಟಾಕಂತಾರ. ಆ್ಯಂಡ್ ತಂಗಿ ಫ್ರೆಂಡನ್ನು ಬಂದಾರ. ಸೊ ಅವ್ರನ್ನೂ ಕರ್ಕೊಂಡು ಹೋಗ್ಬೇಕು ತಂಗಿ ಕುಬ್ಸಕ್ಕ ಅಂತೇಳಿ. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದು ವಿಷಯ ಈ ಟೈಮ್ನಾಗ ನಿಮ್ಮ ಹತ್ರ ಈ ವಿಷಯ ಹೇಳಬೇಕು ಅಂತ ಹೇಳಿ ಅನ್ಸಾಕತೈತಿ. ಏನಂತ ಅಂದ್ರೆ, ತಂಗಿ ಫ್ರೆಂಡ್ ಹೆಸ್ರು ಶಾಂತನ, ನನ್ನ ಫ್ರೆಂಡ್ ಹೆಸರು ಪಾರ್ವತಿನ. ಏನು ಕೋಇನ್ಸಿಡೆಂಟ್ ನೋಡ್ರಿ, ತಂಗಿ ಫ್ರೆಂಡ್ ಹೆಸ್ರು ಶಾಂತನ ಮತ್ತು ನನ್ನ ಫ್ರೆಂಡ್ ಹೆಸ್ರು ಪಾರ್ವತಿನ. ಎಲ್ಲ ಇಬ್ರದ್ದು ಸೇಮ್ ಸೇಮ್ ಹೆಸರಿನವ್ರನ್ನ ಫ್ರೆಂಡ್ ಮಾಡ್ಕೊಂಡಿವಿ ಅಕ್ಕ ತಂಗಿಯರು. ಓಕೆ ಫ್ರೆಂಡ್ಸ್, ಫೈನಲಿ ಈಗ ಬುತ್ತಿ ಕಟ್ಟೋದು ಮುಗೀತು ನೋಡ್ರಿ. ಕಂಪ್ಲೀಟಾಗಿ ತಂಗಿ ಬೈಕೆ ಬುತ್ತಿ ರೆಡಿ ಆಯಿತು. ಇನ್ನು ತಗೊಂಡು ಹೋಗೋದಷ್ಟೇ ಬಾಕಿ. ಇದಕ್ಕೆ ಪೂಜೆ ಒಂದು ಮಾಡೋದು ಮಿಸ್ ಆಗೈತಿ, ವ್ಲಾಗ್ ಮಾಡ್ಕೊಳ್ಳೋದು. ಸೊ ಆ ಟೈಮ್ನಾಗ ನಾನು ರೆಡಿ ಹಾಕಂತೇಳಿ ಹೋಗಿದ್ದೆ. ಸೊ ಹಾಗಾಗಿ ಮಿಸ್ ಆಯಿತು ನೋಡ್ರಿ. ಹಿಂಗೆ ಬುತ್ತಿ ಎಲ್ಲ ಕಟ್ಟೋದು ಮುಗುದಿಂದ ಪೂಜೆ ಮಾಡಿ ಆನಂತರ ಮನೆಯಿಂದ ಹೊರಗೆ ತೊಗೊಂಡು ಹೋಗಬೇಕು. ಸೊ ನಮ್ಮ ಕಡೆ ಈ ರೀತಿಯ ಪದ್ಧತಿ ಐತಿ ನೋಡ್ರಿ ಸೀಮಂತ ಕಾರ್ಯದಲ್ಲಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು ನೋಡ್ರಿ, ತಂಗಿ ಬೈಕೆ ಬುತ್ತಿ ಮಾಡೋದು. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಇದ್ರದ್ದು ನೆಕ್ಸ್ಟ್ ಕಂಟಿನ್ಯೂಷನ್ ವ್ಲಾಗ್ ನಾಳೆ ಕಂಟಿನ್ಯೂ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಸೊ ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.